ಸ್ನೇಹಿತರೆ, ನಮ್ಮ ಗಿಲ್ಲಿಯ ವಂಶದ ಕುಡಿ ರಕ್ಷಿತಾ ಅವರೇ ಅವರ ಬೆನ್ನಿಗೆ ಚೂರಿ ಹಾಕಿದ್ ನೋಡಿ ಪಾಪ ತುಂಬಾ ಜನಕ್ಕೆ ಬೇಜಾರಾಗೋಗಿದೆ. ಆದ್ರೆ ಗಿಲ್ಲಿ ಮಾತ್ರ ನಗ್ತಾ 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 ಹೇಳ್ತಾರೆ, ಅಯ್ಯೋ ನನ್ನ ವಂಶದ ಕುಡಿ ನೀನೇ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಲ್ಲ ಅಂತ ಹೇಳಿ. ಅದನ್ನ ನೋಡುವಾಗ how humorous is ಅನ್ಸುತ್ತೆ. ಅಂದ್ರೆ ಯಾವುದೇ ಒಂದು ಸಂದರ್ಭವನ್ನ ಅಷ್ಟು ಹಾಸ್ಯಮಯವಾಗಿ ಬದಲಾವಣೆ ಮಾಡ್ಬೋದು ಅನ್ನುವಂತ ಒಂದು ವ್ಯಕ್ತಿತ್ವ ಇದ್ರೆ ಅದು ಗಿಲ್ಲಿಯಲ್ಲಿ ಅಂತ ಅನ್ಸುತ್ತೆ. ಸಿಕ್ಕಾಪಟ್ಟೆ ಲೈವ್ಲಿ ಕಣ್ರಿ, ನನ್ಗೆ ತುಂಬಾ ಖುಷಿ ಅನ್ನಿಸ್ತು. ಈವನ್ ವೀಕೆಂಡ್ ಅಲ್ಲೂ ಒಂದು ಘಟನೆ ನಡೆಯುತ್ತೆ. ಅಂದ್ರೆ ಕಾವ್ಯ ಬಂದು ಇವ್ರ ಮನೆಗೆ ಫೋನ್ ಮಾಡೋ ತರ ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಆ ಡ್ರಾಮಾನಲ್ಲಿ ಕಾವ್ಯ ನಮ್ಮ ಗಿಲ್ಲಿ ಮನೆಗೆ ಫೋನ್ ಮಾಡ್ಬಿಟ್ಟು ದೊಡ್ಡಮ್ಮ ಅನ್ನೋದು ಏನೇ ಹೇಳಿದ್ರು ಗಿಲ್ಲಿ ತುಂಬಾ ಕಾಮಿಡಿಯಾಗಿ ತುಂಬಾ ಲೈಟ್ ಆಗಿ ತಗೊಂತಾರೆ. ಆದ್ರೆ ಕಾವ್ಯ ಒಂದ್ ಮಾತು ಹೇಳ್ತಾರೆ, ಅದ್ ನನ್ಗೂ ಇಷ್ಟ ಆಗಲ್ಲ. ಕಾವ್ಯ ಹೇಳಿದ ಮಾತೇನಪ್ಪಾ ಅಂತ ಹೇಳಿದ್ರೆ, ಹೆಣ್ಮಕ್ಳ ಜೊತೆ ಬೆಳೆದಿಲ್ವಾ ಅಂತ ಕೇಳ್ತಾರೆ ಗಿಲ್ಲಿನ. ಅದು ತಪ್ಪಲ್ವಾ? ಗಿಲ್ಲಿನ ಹೆಣ್ಮಕ್ಳ ಜೊತೆ ಬೆಳೆದಿಲ್ವಾ ಅಂತ ಕೇಳೋ ಅಂತ ತಪ್ಪು ಮಾಡೇ ಇಲ್ಲ. ಗಿಲ್ಲಿ ಯಾರನ್ನೂ ಹೋಗ್ಬಿಟ್ಟು ಅನ್ನೆಸೆಸರಿ ಯಾವುದೇ ಹೆಣ್ಮಗಳನ್ನ ಸುಮ್ ಸುಮ್ನೆ ಕಿಚಾಯಿಸೋದು, ಸುಮ್ ಸುಮ್ನೆ ಏನೋ ಮೈ ಮುಟ್ಟಿ ಮಾತಾಡ್ಸುವಂಥದ್ದು, ಈ ರೀತಿಯಾಗಿ ಎಲ್ಲೂ ಎಂಟೈರ್ ಶೋನಲ್ಲಿ ಮುಜುಗರ ಆಗುವಾಗೆ ಯಾವ ಹೆಣ್ಮಗಳನ್ನು ನಡ್ಸ್ಕೊಂಡಿಲ್ಲ. ಕಾವ್ಯನ ತುಂಬಾ ಅಫಿಷಿಯಲ್ ಆಗಿ ತುಂಬಾ ನಾರ್ಮಲ್ ಆಗಿ ಕಾಲೆಳೆಯೋ ಕೆಲಸ ಮಾಡ್ತಾರೆ ಬಿಟ್ರೆ ಕಾವ್ಯಗೂ ಎಲ್ಲೂ ಮುಜುಗರ ಆಗೋಂಗ್ ನಡ್ಕೊಂಡಿಲ್ಲ. Even Kavya knows it. Even after knowing ಇಷ್ಟು ವಿಚಾರ ಗಿಲ್ಲಿ ಜೊತೆಗೆ ಜಂಟಿಯಾಗಿದ್ದು, ಅಂದ್ರೆ 24 ಅವರ್ಸ್ ಜೊತೆನಲ್ಲೇ ಇದ್ರು 1 or 2 weeks starting ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ. ಆ ಟೈಮಲ್ಲೂ ಎಲ್ಲೂ ಏನು ಮುಜುಗರ ಆಗೋಂಗ್ ನಡ್ಕೊಂಡಿಲ್ಲ. ಆದ್ರೆ ಆ ಮಾತು ಅಕ್ಕ ತಂಗಿ ಜೊತೆ ಬೆಳೆದಿಲ್ವಾ ಅಂತ ಕೇಳ್ತಾರಲ್ವಾ ಕಾವ್ಯ, ಅದು ನನ್ಗೆ ಯಾಕೋ ಇರಿಟೇಟಿಂಗ್ ಅನ್ನಿಸ್ತು. ಪಾಪ ಗಿಲ್ಲಿಗೆ ಆ ವರ್ಡ್ ಅನ್ನ ಆಕೆ ಯೂಸ್ ಮಾಡಬಾರ್ದಿತ್ತು. ಸಿ, ನಾಮಿನೇಷನ್ ಮಾಡುವಾಗ ನಮ್ಮ ವಂಶದ ಕುಡಿ, ನಾನು ಹಂಗೆ ಅಂತ ಇದ್ದೀನಿ ನೋಡಿ, ನಮ್ ರಕ್ಷಿತಾ ಒಂದು ಬೆನ್ನಿಗೆ ಚೂರಿ ಹಾಕ್ದಾಗ ಕೂಡ ಅಷ್ಟು ಹ್ಯೂಮರಸ್ ಆಗಿ ತಗೊಂಡು ಸ್ಪೋರ್ಟಿವ್ ಆಗಿ ತಗೊಳ್ಳೋ ಅಂತಹ ವ್ಯಕ್ತಿತ್ವ ಇವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ. ಸಿ, ಈ ರೆಸಾರ್ಟ್ ಸೀಸನ್ ಬಂದ್ಮೇಲೆ ಗಿಲ್ಲಿಗೆ ತುಂಬಾನೇ ಡ್ಯಾಮೇಜ್ ಆಯ್ತು ಅಂತ ಅನ್ಕೊಂಡಿದ್ರೆ ಅದು ತಪ್ಪು. ಯಾರು ಅಪೋಸಿಷನ್ ಅಲ್ಲಿ ಏನೋ ಅಲ್ಲೊಬ್ರು ಇಲ್ಲೊಬ್ರು ಈ ಡಾಗ್ ಸತೀಶ್ ಅಂತ ಇದ್ರಲ್ಲ ಅಂತವ್ರಿಗೆ ಸ್ವಲ್ಪ ಖುಷಿ ಆಗಿರ್ಬೋದು, ಬಿಟ್ರೆ ಇನ್ಯಾರಿಗೂ ಖುಷಿ ಆಗಿರಕ್ ಚಾನ್ಸೇ ಇಲ್ಲ. ಆತರ ಒಂದು ವ್ಯಕ್ತಿತ್ವನ ಈ ರೀತಿಯಾಗಿ ಕೆಳಗೆ ಮಾಡಿ ಮಾತಾಡುವಂಥದ್ದು ಇದೆಯಲ್ಲ, ಅದು ಸ್ವಲ್ಪ ಬೇಜಾರ್ ಅನ್ಸುತ್ತೆ. ರಘು ಕೂಡ ಯಾಕೋ ಹಳಿ ತಪ್ಪಿದ್ದಾರೆ ಅಂತ ಅನಿಸ್ತಾ ಇದೆ, ಟ್ರ್ಯಾಕ್ ಬದಲಾವಣೆ ಮಾಡಿದ್ದಾರೆ.
ರಕ್ಷಿತಾ ಆದ್ರೆ ಇವ್ರ ಜೊತೆ ಇವ್ರ ಟೀಮ್ ಅಂತ ಅನ್ಕೊಂಡ್ರೆ, ಇವ್ರನ್ನೇ ಸಪೋರ್ಟ್ ಮಾಡ್ತಾ ಇದ್ರೆ ನಾನು ಟಾಪ್ ಲೆವೆಲ್ಗೆ ಬರಕ್ಕಾಗಲ್ಲ, ಅಂದ್ರೆ ಟಾಪ್ 1ಗೆ ಹೋಗಕ್ಕಾಗಲ್ಲ ಅಂದ್ಬಿಟ್ಟು ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇರ್ಬೋದು. ಆದ್ರೆ ಕಾವ್ಯ ಬಿಡಿ, ಕಾವ್ಯ 5-6 ಪ್ಲೇಸ್ಗೆನೆ ಡಿಸರ್ವ್ ಮಾಡ್ತಾಳೆ, ಫಸ್ಟ್ಗೇನು ಡಿಸರ್ವ್ ಮಾಡಲ್ಲ. ರಕ್ಷಿತಾ ಡಿಸರ್ವ್ಸ್ ಸೆಕೆಂಡ್ ಥರ್ಡ್ ಪ್ಲೇಸ್ ನ ಡಿಸರ್ವ್ ಮಾಡ್ತಾಳೆ. ಅಂದ್ರೆ ಆ ರ್ಯಾಂಕಿಂಗ್ ಕೊಟ್ರಲ್ಲ ಕ್ಯಾಪ್ಟನ್, ಮನೆಯ ಕ್ಯಾಪ್ಟನ್ ಈ ವಾರ, ಆ ವಿಚಾರವಾಗಿ ಹೇಳ್ತಾ ಇದ್ದೀನಿ. ಆ ರ್ಯಾಂಕಿಂಗ್ ಅಲ್ಲಿ ರಘು ಡಿಸರ್ವ್ಸ್ ಫಸ್ಟ್ 3 ಇಂದ 4 ಪ್ಲೇಸಸ್ ಸ್ವಲ್ಪ ಕನ್ಫ್ಯೂಸಿಂಗ್ ಆಗೇ ಇದೆ. ಈ 3 to 4 places ಅಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಡಿಸರ್ವ್ ಮಾಡ್ತಾರೆ ಅಂತ. ಆದ್ರೆ ರಕ್ಷಿತಾ ಕಾವ್ಯನ್ ಟಾರ್ಗೆಟ್ ಮಾಡ್ಲಿ, ಆದ್ರೆ ಗಿಲ್ಲಿನ್ ಟಾರ್ಗೆಟ್ ಮಾಡೋದು ಕರೆಕ್ಟ್ ಅನ್ಸ್ಲಿಲ್ಲ. ಟಾರ್ಗೆಟ್ ಮಾಡೋದು ತಪ್ಪಲ್ಲ, ಎಲ್ಲರೂ ಕಪ್ ಗೆಲ್ಲಕ್ಕೆ ಹೋಗಿರೋದು, ಲೆಟರ್ ಟಾರ್ಗೆಟ್. ಆದ್ರೆ ಕೊಡೋ ರೀಸನ್ಸ್ ಇರತ್ತಲ್ಲ, ಅದು ರೀಸನಬಲ್ ಆಗಿರ್ಬೇಕು. ಕೊಡೋ ರೀಸನ್ಸ್ ರೀಸನಬಲ್ ಆಗಿಲ್ಲ ಅಂತಂದ್ರೆ ನೋಡೋ ವೀಕ್ಷಕರಿಗೆ ಸ್ವಲ್ಪ ಕಸಿವಿಸಿ ಅನ್ಸತ್ತೆ, ನೋಡಿ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ಅನ್ಸತ್ತೆ. ಕಾವ್ಯ ವಿಚಾರದಲ್ಲೂ ಅದೇ ಆಗಿದ್ದು, ಗಿಲ್ಲಿನ ಎಂಟೈರ್ ಕರ್ನಾಟಕ ಏನದು ಡಾನ್ಸ್ ಕರ್ನಾಟಕ ಡಾನ್ಸ್ ಅನ್ನೋ ಪ್ರೋಗ್ರಾಮ್ ಅಲ್ಲಿ ನೋಡಿದ್ದಾರೆ ಜೀ ಕನ್ನಡದಲ್ಲಿ. ಅಲ್ಲಿ ಗಗನ ಅನ್ನೋ ಹೆಣ್ಮಗಳ ಜೊತೆಗೆ ಇದೇ ರೀತಿಯಾಗಿ ಕಾಲು ಎಳ್ಕೊಂಡು ಎಷ್ಟು ಹಾಸ್ಯಾಸ್ಪದವಾಗಿ ಆ ಶೋನ ನಡೆಸ್ಕೊಳ್ತಾ ಇದ್ರು, ಪ್ರಾಪರ್ಟಿ ಕಾಮಿಡಿ ಅದು ಇದು ಎಲ್ಲ ಮಾಡಿ. ಅದೇ ತರ ಇಲ್ಲಿ ಕೂಡ ಗಗನ ಪ್ಲೇಸ್ ಅಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಬಂದಿರೋದು ಕಾವ್ಯ ಅಷ್ಟೇ ಬಿಟ್ರೆ ಯಾವುದೇ ಇಂಟೆನ್ಷನ್ ಇಟ್ಕೊಂಡು ಗಿಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇಲ್ಲ. ಫ್ರೆಂಡ್ಲಿ ಆಗೇ ಮಾತಾಡ್ತಾ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ ಆಗೇ ಇದ್ದಾರೆ. ಅದು ಕಾವ್ಯಾಗೂ ಗೊತ್ತಿದ್ದು ಕೂಡ ಈ ರೀತಿಯಾಗಿ ಏನಾದ್ರೂ ನಡ್ಕೋತಾ ಇದ್ದಾರಾ, ಅಕ್ಕ ತಂಗಿಯರ ಜೊತೆ ಬೆಳೆದಿಲ್ಲ ಅನ್ನೋ ಮಾತು ನಿಜವಾಗ್ಲೂ ಸಿಕ್ಕಾಪಟ್ಟೆ ದೊಡ್ಡ ಮಾತು. ಆ ರೀತಿಯಾಗಿ ಹೇಳ್ಬೇಕು ಅಂದ್ರೆ ಆ ರೀತಿಯಾಗಿ ಏನಾದ್ರೂ ಒಂದು ನೋವಾಗುವ ಹಾಗೆ ನಡ್ಕೊಂಡಿರ್ಬೇಕಲ್ವಾ. ಒಲ್ಲಿದೆ ನಾ ವರ್ಡ್ ಯೂಸ್ ಮಾಡ್ಬೇಕು, ಅಸಭ್ಯವಾಗಿ ನಡ್ಕೊಂಡಿರ್ಬೇಕು, ಅಥವಾ ಏನೋ ಒಂದು ವಲ್ಗರ್ ಲ್ಯಾಂಗ್ವೇಜ್ ಮಾತಾಡಿರ್ಬೇಕು, ಅಥವಾ ಇನ್ನೇನೋ ಒಂದು ಗೆಸ್ಚರ್ ಆದ್ರೂ ಆ ತರ ಇರ್ಬೇಕು. ನಥಿಂಗ್ ನಥಿಂಗ್, ಜಸ್ಟ್ ತುಂಬಾ ಹಾಸ್ಯಾಸ್ಪದವಾಗಿ ಕಾಲು ಎಳೆಯೋದು ಬಿಟ್ರೆ ಬೇರೆ ಏನು ಮಾಡಿಲ್ಲ. ಇನ್ಫ್ಯಾಕ್ಟ್ ಕಾವ್ಯನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಕೆಲವರಿಂದ ಅಂತಾನು ಹೇಳ್ಬೋದು. ಅಷ್ಟ್ರ ಮಟ್ಟಿಗೆ ಒಂದು ಬ್ಯಾಕಪ್ ಕೊಟ್ಟು ಕೂಡ ಅಕ್ಕ ತಂಗಿಯರ ಜೊತೆ ಬೆಳೆದಿಲ್ಲ ಅಂದಿದ್ದು ನಿಜವಾಗ್ಲೂ ಇರಿಟೇಟಿಂಗ್ ಬ್ರೋ. ಅಂದ್ರೆ ಬಿಗ್ ಬಾಸ್ ನನಗೂ ಸಿಕ್ಕಾಪಟ್ಟೆ ಇರಿಟೇಟಿಂಗ್ ಅನ್ನಿಸ್ತು. 3 ದಿನದಿಂದ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದೆ, ಸಿಕ್ಕಾಪಟ್ಟೆ ಬ್ಯುಸಿ ಇದೆ, ಮಾಡಕ್ಕಾಗಿಲ್ಲ. ಆದ್ರೂ ಹೇಳಲೇಬೇಕು, ಹೇಳ್ಬೇಕಾಗಿರೋದನ್ನ ಹೇಳೋ ಸಮಯದಲ್ಲಿ ಹೇಳಿದ್ರೇನೆ ಅದು ಹೆಲ್ಪ್ ಆಗೋದು. ಯಾಕಂದ್ರೆ ಗಿಲ್ಲಿ ಈ ವಾರನು ನಾಮಿನೇಟ್ ಆಗಿರ್ತಾರೆ, ಅವ್ರಿಗೆ ವೋಟಿಂಗ್ ಬರ್ಬೇಕು. ಜನ ನೋಡ್ತಾ ಇದ್ದಾರೆ, ಅವರು ತಪ್ಪು ಮಾಡಿದೀನಿ ಅಂತ ಮೊನ್ನೆ ಏನು ಒಪ್ಕೊಂಡ್ರು, ಕೆಲವೊಂದು ಹಾಸ್ಯಗಳನ್ನ ನಾನು ಟ್ರಿಗರ್ ಮಾಡಕ್ಕಂತಾನೆ ಮಾಡಿದೀನಿ ಅನ್ನೋ ತರ ಒಪ್ಕೊಂಡ್ರು. ಯಾಕಂದ್ರೆ ಆ ತರ ಒಂದು ಕ್ವೆಶನ್ ಸುದೀಪ್ ಅವ್ರ ಕಡೆಯಿಂದ ಬಂತು. ಅಂದ್ರೆ ಒಪ್ಕೊಳ್ಳೇಬೇಕು ಅನ್ನೋ ಒಂದು ಪರಿಸ್ಥಿತಿ. ಅವರೊಬ್ರು ದೊಡ್ಡ ನಟ, ಶೋನ ಹೋಸ್ಟ್ ಇದ್ದಾರೆ ಸುದೀಪ್ ಅವರು. ಅವ್ರು ಆ ರೀತಿಯಾಗಿ ಕೇಳುವಾಗ ಇಲ್ಲ ನಾನು ಹಂಗ್ ಮಾಡಿಲ್ಲ ಅಂತ ಹೇಳಿ ಆ ಅಹಂಕಾರ ತೋರಿಸ್ಬಾರ್ದು ಅನ್ನೋ ಕಾರಣಕ್ಕೆ ಗಿಲ್ಲಿ ಹೌದು 80% 20% ಅಂತ ಹೇಳಿ ಒಪ್ಕೊಂಡಿರ್ಬೋದು. ಬಟ್ ಯಾವ್ದು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ಮಂಜುಗಾಗ್ಬೋದು ಅಥವಾ ರಜತ್ಗಾಗ್ಬೋದು, ಯಾರಿಗೂ ಇಂಟೆನ್ಷನ್ ಅಲ್ಲಿ ಹರ್ಟ್ ಮಾಡಿಲ್ಲ ಗಿಲ್ಲಿ ಅನ್ನೋದೇ ಗಿಲ್ಲಿನ ಡೇ ಒನ್ ಇಂದ ಬಿಗ್ ಬಾಸ್ ಅಲ್ಲಿ ನೋಡ್ತಾ ಇರೋರ್ಗೆ ಗೊತ್ತಾಗುವಂತ. ಸಿ, ಹಾಸ್ಯನ ಹಾಸ್ಯವಾಗಿ ತಕೊಳ್ಬೇಕು. ಹ್ಯೂಮರಸ್ ಆಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಹೊಟ್ಟೆ ಉರ್ಕೊಳ್ಬಾರ್ದು ಅನ್ನೋ ಒಂದು ಕಾಮನ್ ಸೆನ್ಸ್ ಬೇಕಾಗತ್ತೆ. ರಘು ಕೂಡ ಚೇಂಜ್ ಆಗಕ್ಕೆ ಕಾರಣ ಇಷ್ಟೇ, ನಾನು ಆಟ ಆಡ್ಬೇಕು, ನಾನು ಗೆಲ್ಬೇಕು, ಸುಮ್ನೆ ಗಿಲ್ಲಿ ಹಿಂದೆ ನಾನ್ ಯಾಕೆ ಓಡಾಡ್ಬೇಕು ಅಂತ ಅನ್ಸಿದೆ. ಯಾಕಂದ್ರೆ ವೀಕೆಂಡ್ ಅಲ್ಲಿ, ಲಾಸ್ಟ್ ವೀಕೆಂಡ್ ಅಲ್ಲಿ ಒಂದು ಕಾಮಿಡಿ ತೋರಿಸ್ತಾರೆ ಗಿಲ್ಲಿ ಮೇಲೆ. ಗಿಲ್ಲಿ ಬಂದು ಈ ರಘು ಮೇಲೆ ಈಚೆ ಹೊರ್ಕೊಂಡು ಆಚೆ ಹೊರ್ಕೊಂಡು ಸೊಂಟನೇ ಇಲ್ಲ, ಗಿಲ್ಲಿಗೆ ಹೇಳಲ್ವಾ ಸೊಂಟನೇ ಇಲ್ಲ ಸರ್ ಅವನಿಗೆ ಅಂತ ಬೈತಾರೆ. ಏನೇನ್ ಬೈತಾರೆ, ಗಿಲ್ಲಿಗೆ ಯಾಕೆ ಟ್ರಿಗರ್ ಆಗಲ್ಲ, ಗಿಲ್ಲಿ ಯಾಕೆ ಬೈಯಲ್ಲ ಇವ್ರಿಗೆ ಯಾರಿಗೂನು, ಜಗಳಕ್ಕೆ ಯಾಕೆ ನಿಂತ್ಕೊಳ್ಳಲ್ಲ, ಯಾಕೆ ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಹಾಸ್ಯ ಇರ್ಬೇಕು, ನಗ್ನಗ್ತಾ ಇದ್ರೆ ನೂರ್ ಕಾಲ ಇರ್ತೀವಿ, ಇಲ್ಲ ಅಂತಂದ್ರೆ ಒಂದ್ ವಾರನೂ ಆ ಮನೆಯಲ್ಲಿ ಇರಕ್ಕಾಗಲ್ಲ. ಆ ಮನೆಯಲ್ಲೇ ಇರಕ್ಕಾಗಲ್ಲ ಅಂದ್ರೆ ಜೀವನದಲ್ಲಿ ನಗ್ದೆ ಹೋದ್ರೆ ಇರಕ್ಕಾಗತ್ತಾ ಅನ್ನೋದನ್ನ ನಾವು ಆಲೋಚನೆ ಮಾಡ್ಬೇಕು. 24/7 ಅಲ್ಲಿ ನಾನು 20 ಅಂದ್ರೆ ಏನು 20 hours, more than 20 hours ಖುಷಿಯಾಗೆ ಇರಕ್ಕೆ ಇಷ್ಟಪಡ್ತೀನಿ, ಸುತ್ತಲೂ ಇರೋರು ನಾನು ಖುಷಿಯಾಗಿ ಇಡಕ್ಕೆ ಇಷ್ಟಪಡ್ತೀನಿ ಅಂತ ಯಾರಾದ್ರೂ ಅನ್ಕೊಂತಾ ಇದ್ರೆ that is Gilli. So ಆ ಮನೆಯಲ್ಲೇ ಅಲ್ಲ, ಇಡೀ ಜೀವನದಲ್ಲೂ ಖುಷಿಯಾಗಿರ್ಬೇಕು ಅಂದ್ರೆ ಅಟ್ಲೀಸ್ಟ್ ಗಿಲ್ಲಿಯಲ್ಲಿ ಕಾಲ್ ಭಾಗ ಆದ್ರೂ ನೋಡೋ ವೀಕ್ಷಕರು ಹ್ಯೂಮರಸ್ ಆಗಿರ್ಬೇಕು. ಗಿಲ್ಲಿನ ನೋಡ್ ಕಲಿಬೇಕಾಗಿರೋದೇ ಅದು. ಎಲ್ಲಾ ವಿಚಾರಗಳನ್ನ ಲೈಟ್ ಆಗಿ ತಗೊಳ್ಬೇಕು. ಗಿಲ್ಲಿನ ನೀನ್ ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ಲ ಅಂದ್ರೂ ಏನು ಕೋಪ ಮಾಡ್ಕೊಳ್ಳಿಲ್ಲ, ನಾರ್ಮಲ್ ಆಗಿ ಅದನ್ನಲ್ಲೇ ಇಗ್ನೋರ್ ಮಾಡಿದ್ರು. ಮತ್ತೆ ಕಾವ್ಯ ಜೊತೆ ಅದೇ ಹ್ಯೂಮರಸ್ ಆಗಿ ಮಾತಾಡ್ತಾ ಇದ್ದಾರೆ. ಈವನ್ ರಘು ಕೂಡ ಹರ್ಟ್ ಮಾಡಿದ್ರು ಅವ್ರಿಗೆ, ಆಗ್ಲೂನು ಅವ್ರು ಅದನ್ನ ಅಲ್ಲಿಗೆ ಬಿಟ್ರು. ಆಮೇಲೂ ಹೋಗ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಈವನ್ ರಕ್ಷಿತಾ ಹೋಗಿ ಬೆನ್ನಿಗೆ ಚೂರಿ ಚುಚ್ಚಿ ಅದೇನೋ ಹೇಳಿದ್ಲು, ಅದಕ್ಕೂ ಹೇಳಿದ್ದು ವಂಶದ ಕುಡಿ ಅಂತ. ನನ್ ಬೇರೆ ಎಲ್ಲ ಮರ್ತೋಗ್ಬಿಡ್ತು, ಅವಳು ಕೊಟ್ಟಿರೋ ರೀಸನ್ಸು ಮರ್ತೋಗ್ಬಿಡ್ತು. ಅಷ್ಟು ಚೆನ್ನಾಗಿ ಹ್ಯೂಮರಸ್ ಆಗಿ ಮಾತಾಡೋ ಗಿಲ್ಲಿಗೆ ಎಲ್ಲ ಓಟ್ ಹಾಕ್ರಪ್ಪ, ಅದಕ್ಕೆ ಇಷ್ಟೊತ್ತು ಹೇಳಿದ್ದು ಈ ಕತೆ ಎಲ್ಲ. ಓಕೆ, ಎನಿವೇಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಗಿಲ್ಲಿಗೆ ವೋಟ್ ಮಾಡಿ, ಗಿಲ್ಲಿನ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈವರೆಗೂ ಯಾವ ಸೀಸನ್ ಅಲ್ಲೂ ಯಾರಿಗೂ ವೋಟ್ ಮಾಡಿ ಅಂತ ಹೇಳಿಲ್ಲ. ವಿಮರ್ಶೆ ಮಾಡ್ತಾ ಇದ್ದೆ, ನನ್ಗೆ ಇಷ್ಟ ಆದ ಕಂಟೆಸ್ಟೆಂಟಿಗೆ ನಾನು ವೋಟ್ ಹಾಕ್ತಾ ಇದ್ದೆ. ಅರೆ ಫಾರ್ the first time ಗಿಲ್ಲಿಗೆ vote ಮಾಡಿ ಅಂತ ಹೇಳ್ತೀನಿ. ಗಿಲ್ಲಿ ವಿನ್ನರ್ ಆಗಿ ಬರ್ಲಿ ಅಂತ ಕೂಡ ನಾನು ವಿಶ್ ಮಾಡ್ತೀನಿ. Okay friends, thank you for watching this video. Thank you.